Hi friends, welcome back to my channel. ಇವತ್ತು ಭತ್ತ ಯಾವ ರೀತಿ ಚೆಲ್ಕೊಳ್ಳೋದು ಅನ್ನೋದನ್ನ ನಾನು ತೋರಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಸೊ ಫಸ್ಟು ಒಂದು ಬೇಷನಲ್ಲಿ ತಣ್ಣೀರು ಇಟ್ಕೊಂಡು ಭತ್ತನ ನೆನೆಸ್ಕೋಬೇಕು. ನಾನು ಚೂಸ್ ಮಾಡ್ಕೊಂಡಿರೋಂಥ ಭತ್ತ ಬಂದುಬಿಟ್ಟು ವಸುಂಧರಾ ಅಂಥೇಳಿ. ಒನ್ ನೈಟ್ ಫುಲ್ಲು ನೆಂದಿರಬೇಕು ಭತ್ತ. ಸೊ ಅವತ್ತಿನ ದಿನ ಬೆಳಗ್ಗೆ ಬಂದುಬಿಟ್ಟು ಈ ಥರ ಒಂದು ಚೀಲ ತಗೊಂಡು, ಈ ಥರದ್ದೇ ಆಗಬೇಕು ಚೀಲ, ಬೇರೆ ಚೀಲ ಎಲ್ಲ ಆಗೋದಿಲ್ಲ. ಆ ಥರದ್ದೊಂದು ಚೀಲ ತಗೊಂಡು ಫುಲ್ ಟೈಟಾಗಿ ಕಟ್ಟಿಟ್ಬಿಟ್ಟು ಮೇಲೆ ಒಂದು ಕಲ್ಲೇರಿರಬೇಕು, ವೆಯ್ಟ್ ಇರಬೇಕು, ಏನಾದರೂ ಸರಿ ವೆಯ್ಟ್ ಇಟ್ಟಿರಬೇಕು. ಕಟ್ಟಿರೋದನ್ನ ಫುಲ್ ಟೈಟಾಗಿ ಕಟ್ಟಿರಬೇಕು. ತ್ರೀ ಡೇಸು ಕಂಟಿನ್ಯೂ ಆಗಿ ಬಿಸಿನೀರು ಲೈಟಾಗಿ ಬಿಸಿ ಮಾಡಿ ಬಿಸಿ ಮಾಡಿ ಹಾಕ್ತಾಯಿದ್ರೆ ಸೊ ಅದು ತ್ರೀ ಡೇಸ್ಗೆ ಮೊಳಕೆ ಬಂದಿರುತ್ತೆ. ಮೊಳಕೆನ ತಗೊಂಡು ಗದ್ದೆ ಹತ್ರ ಹೋದೆ. ಸೊ ಈಗ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ. ಒನ್ ವೀಕ್ ಮುಂಚೆನೇ ಅಪ್ಪ ಎಲ್ಲ ಕ್ಲೀ ಇದು ಮಾಡಿ ಬಿಟ್ಟಿದ್ರು. ಸೊ ಈಗ ಸೊಪ್ಪೆಲ್ಲ ಚೆಲ್ಬಿಟ್ಟು ತೋರಿಸ್ತೀನಿ ನೋಡಿ. ಇನ್ನೂ ಸ್ವಲ್ಪ ಆ ಕಡೆ ಎಲ್ಲ ಚೆಲ್ಲೋದಿದೆ, ಗದ್ದೆಲಿ ನೀರಿರಲಿಲ್ಲ. ಸೊ ಮೇಲ್ಗಡೆ ಗದ್ದೆಲಿ ಸ್ವಲ್ಪ ನೀರಿತ್ತು, ಅದನ್ನೇ ಒಡೆದು ಬಿಟ್ಟೆ. ಸ್ವಲ್ಪ ಸ್ವಲ್ಪನೇ ಬರ್ತಾಯಿದೆ ನೀರು. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ಬರ್ತಾಯಿದೆ, ತುಂಬ ನೀರಿರಲಿಲ್ಲ, ಎಲ್ಲ ಹೋಗ್ಬಿಡುತ್ತೆ ಕೆಳಗಡೆ ಗದ್ದೆಗಳಿಗೆ. ಸೊ ನೋಡಿ, ಈಗ ಕಂಪ್ಲೀಟ್ ಸೊಪ್ಪು ಚೆಲ್ಲಿದ್ದೆಲ್ಲ ಆಯಿತು. ಸೊ ಅಪ್ಪ ನೇಗಿಲು ಕಟ್ಕೊಂಡ್ಬಂದರು. ಅದು ಫುಲ್ಲು ಉಳ್ಬೇಕು, ಮತ್ತು ಎಲ್ಲ ಅದು ಸೊಪ್ಪೆಲ್ಲ ಮಿಕ್ಸ್ ಆಗಬೇಕಲ್ಲ ಗದ್ದೆಯಲ್ಲಿ. ಸೊ ಎಲ್ಲ ಮಿಕ್ಸ್ ಆದಮೇಲೆ ಭತ್ತ ಚೆಲ್ಲಬೇಕು. ನಾವೆಲ್ಲ ಚೆಲ್ಲಿದ್ರೆ ಒಪ್ಪಲ್ಲ, ಅಪ್ಪನೇ ಚೆಲ್ಲಬೇಕು, ಅವರೇ ಮಾಡಬೇಕು ಅದು ಅದೆಲ್ಲ. ಸೊ ಆಯಿತು. ಆದಮೇಲೆ ಒಂದು ತ್ರೀ ಡೇಸು ಕಂಟಿನ್ಯೂ ಆಗಿ ನೀರು ಇರಬಾರ್ದು, ಫುಲ್ ಡ್ರೈ ಆಗಬೇಕು ನೆಲ ಎಲ್ಲ.
ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಖಂಡಿತ ತೋರಿಸ್ತೀನಿ ಯಾವ ರೀತಿ ಪೈರು ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈಗ ಹೊಸ ಹೊಸ್ದಾಗಿ ವಿಡಿಯೋ ಮಾಡ್ತಾಯಿರೋದು, ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ ಆ್ಯಂಡ್ ಕಮೆಂಟ್ ಮಾಡಿ ಹೇಳಿ. ಏನಾದರೂ ಇದ್ದರೆ ಖಂಡಿತ ಚೇಂಜ್ ಮಾಡ್ಕೊಳ್ತೀನಿ. ಇದು ನಮ್ಮೂರಿನ ಕೆರೆ, ಹಾಗೆ ಸಣ್ಣದಾಗಿ ತೋರಿಸೋಣ ಅಂತ ಹೇಳಿಬಿಟ್ಟು ಒಂದು ಪುಟ್ಟದಾಗಿ ವಿಡಿಯೋ ಮಾಡಿಕೊಂಡೆ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಮಾಡ್ತಾಯಿದ್ದೀನಿ. Thanks for watching.